ನಮ್ಮ ದೇಶದಲ್ಲಿ ಅನೇಕ ದೇಶದ್ರೋಹಿ ಚಟುವಟಿಕೆಗಳು ಹಾಗೂ ನಮ್ಮ ಹಿಂದೂ ಧರ್ಮವನ್ನು ನಾಶ ಮಾಡ್ತಿರುವಂತಹ ಷಡ್ಯಂತ್ರಗಳನ್ನು ನಾವು ಕಾಣ್ತಾ ಇದ್ದೇವೆ. ಅವುಗಳಲ್ಲಿ ಮೊನ್ನೆ ಈದ್ ಮಿಲಾದ್ ಹಬ್ಬ ಆಚರಣೆ ಸಂದರ್ಭದಲ್ಲಿ ಭದ್ರಾವತಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಹೇಳುವಂತಹ ದೇಶದ್ರೋಹಿ ಹೇಳಿಕೆ ಎಲ್ಲ ಭಾರತೀಯರನ್ನ ನಿದ್ದೆಗೆಡುವಂತ ಮಾಡಿದೆ. ಯಾಕೆಂತಂದ್ರೆ ಈ ಹೇಳಿಕೆ ಕೇವಲ ಇವತ್ತು ಮೊನ್ನೆ ಅಷ್ಟೇ ಅಲ್ಲ ಆಗಿರೋದು, ಈ ಹಿಂದೆ ಕೂಡ ನಡೆದಿತ್ತು. ಈ ಪಾಕಿಸ್ತಾನ್ ಜಿಂದಾಬಾದ್ ಹೇಳುವಂತಹ ಮನಸ್ಥಿತಿಯ ಜಿಹಾದಿಗಳು ಭಾರತದ ಅನ್ನವನ್ನ ತಿಂದು, ಭಾರತದ ನೀರನ್ನ ಸೇವಿಸಿ, ಭಾರತದಲ್ಲಿಯೇ ವ್ಯಾಪಾರ ಮಾಡಿಕೊಂಡು, ಇಲ್ಲಿಯೇ ಲಾಭವನ್ನ ಗಳಿಸಿ, ಇಲ್ಲಿಯೇ ಜನರಿಂದ ದುಡ್ಡನ್ನು ಮಾಡಿಕೊಂಡು ಈ ನಮ್ಮ ದೇಶವನ್ನ ನೆಲವನ್ನೇ ದ್ವೇಷ ಮಾಡುತ್ತಾ ಇರುವಂತಹ ಇಂತಹ ಜಿಹಾದಿಗಳನ್ನ ಸರ್ಕಾರ ತಕ್ಷಣ ಬಂಧಿಸಿ ಅತ್ಯಂತ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅನ್ನೋದು ನಾವೆಲ್ಲ ಭಾರತೀಯರ ಆಗ್ರಹ ಆಗಿದೆ. ಯಾಕಂದ್ರೆ ಈ ದೇಶದ್ರೋಹಿ ಹೇಳಿಕೆಯ ವಿರುದ್ಧ ಅಂದ್ರೆ ನಾವು ನಮ್ಮ ಭಾರತ ಮಾತೆಯನ್ನ ತಾಯಿ ಅಂತ ಪೂಜಿಸ್ತೇವೆ. ಹಿಂದೂಗಳು, ಪ್ರತಿಯೊಬ್ಬ ಹಿಂದೂ ಕೂಡ ನಮ್ಮ ದೇಶವನ್ನ ಅತ್ಯಂತ ಹೆಮ್ಮೆ ಮತ್ತು ಪ್ರೀತಿಯಿಂದ ಗೌರವಿಸ್ತೇವೆ, ಆರಾಧಿಸ್ತೇವೆ. ಇಂಥ ನಮ್ಮ ಭಾವನೆಗಳಿಗೆ ಧಕ್ಕೆ ಕೊಡುವಂತ ಈ ಹೇಳಿಕೆ ಇದೆಯಲ್ಲ, ಇದನ್ನ ಸರ್ಕಾರ ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಅವರಿಗೆ ಸರಿಯಾದ ಶಿಕ್ಷೆ, ಅಂದ್ರೆ ನಮ್ಮ ದೃಷ್ಟಿಯಲ್ಲಿ ಒಬ್ಬ ದೇಶದ್ರೋಹಿಗೆ ಗಲ್ಲು ಶಿಕ್ಷೆನೇ ಆಗ್ಬೇಕು. ಗಲ್ಲು ಶಿಕ್ಷೆ ಆಗದೆ ಇದ್ರೆ ಅದು ಯಾವ ಕಾರಣಕ್ಕೂ ಅದು ಕಡಿಮೆ ಅನಿಸ್ತದೆ ಶಿಕ್ಷೆ. ಬೇಡ, ಅಟ್ಲೀಸ್ಟ್ ಒಂದು ಅತ್ಯಂತ ಕಠಿಣವಾದ ಶಿಕ್ಷೆ ಅಂತಂದ್ರೆ ಜೀವಾವಧಿ ಶಿಕ್ಷೆನಾದ್ರೂ ಕೊಡಬೇಕು. ಇಂಥ ಒಂದು ಶಿಕ್ಷೆಯನ್ನು ಕೊಡುವ ರೀತಿಯಲ್ಲಿ ಅವರಿಗೆ ಬಂಧಿಸಿ ಕೇಸನ್ನು ದಾಖಲಿಸಿ ಅವರ ವಿರುದ್ಧ ಈ ಒಂದು ಕಠಿಣವಾದ ಕ್ರಮವನ್ನು ಸರ್ಕಾರ ಅತ್ಯಂತ ಶೀಘ್ರವಾಗಿ ಕೈಗೊಳ್ಳಬೇಕು. ಯಾಕಂದ್ರೆ ಇಂತಹ ಒಬ್ಬ ದೇಶದ್ರೋಹಿ, ಈಗಾಗಲೇ ಹಲವಾರು ದೇಶದ್ರೋಹಿಗಳು ಕೂಡಿಕೊಂಡು ಅಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ಕೇವಲ ಈಗ ಅವ್ರನ್ನ ಇವತ್ತು ಬಂಧಿಸ್ತಾರೆ, ಅರೆಸ್ಟ್ ಆಗ್ತಾರೆ, ಇನ್ನೆರಡು ದಿವಸದಲ್ಲಿ ಬೇಲ್ ಮೇಲೆ ಹೊರಗಡೆ ಬರ್ತಾರೆ. ಅಂದ್ರೆ ನಮ್ಮ ದೇಶದ ಕಾನೂನಿನಲ್ಲಿ ಅಕಸ್ಮಾತ್ ಬದಲಾವಣೆ ಆಗಬೇಕು. ಯಾಕಂದ್ರೆ ದೇಶದ್ರೋಹಿ ಹೇಳಿಕೆಗಳು ಅಥವಾ ದೇಶದ್ರೋಹಿ ಚಟುವಟಿಕೆಗಳು ಇದೆಯಲ್ಲ, ಯಾವ ಭಾರತೀಯನಾಗ್ಲಿ ಅಥವಾ ಯಾವ ಈ ದೇಶವಾಸಿಯಾಗ್ಲಿ ಸಹಿಸದೇ ಇರುವಂತಹ ಒಂದು ಕ್ರಿಯೆ ಅದು, ಚಟುವಟಿಕೆ ಅದು. ಅದನ್ನ ಪ್ರತಿಯೊಬ್ಬ ಭಾರತೀಯ ಕೂಡ ಇದನ್ನು ವಿರೋಧಿಸಬೇಕಾಗಿದೆ, ಪ್ರತಿಯೊಬ್ಬ ಭಾರತೀಯ ಕೂಡ ಆಗ್ರಹಿಸಬೇಕಾಗಿದೆ. ಈ ಒಂದು ದೇಶದ್ರೋಹಿಗಳಿಗೆ ಕಠಿಣಾತಿ ಕಠಿಣ ಶಿಕ್ಷೆ ಆಗಬೇಕು ಮತ್ತು ಕನಿಷ್ಠ ಅಂದ್ರೆ ಗಲ್ಲು ಶಿಕ್ಷೆ ಆಗಬೇಕು. ಯಾಕಂದ್ರೆ ಇದ್ರ ಹೊರತಾಗಿ ಬೇರೆ ಶಿಕ್ಷೆ ಆಗಬಾರದು ಅವರಿಗೆ. ಕೇವಲ ಅವರಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಯಾರ ದೇಶದ್ರೋಹ ಚಟುವಟಿಕೆಗಳನ್ನ ಮಾಡ್ತಾರೋ ಅವರಿಗೂ ಕೂಡ ಒಂದು ಪಾಠ ಆಗಬೇಕು. ಏಕೆಂದ್ರೆ ಈಗ ನಾವು ಪಾಕಿಸ್ತಾನ ಜಿಂದಾಬಾದ್ ಕೂಗ್ಬೋದು, ಒಂದ್ಸಲ ಒಳಗೆ ಹಾಕ್ತಾರೆ, ಆಮೇಲೆ ಆಟೋಮೆಟಿಕ್ ಆಗಿ ನಾವು ಬೇಲ್ ಮೇಲೆ ಹೊರಗಡೆ ಬರ್ತೀವಿ, ನಮ್ಮನ್ನ ಏನ್ ಮಾಡ್ಕೊಳಿಕ್ಕಾಗತ್ತೆ ಅಂತ ಹೇಳೋ ಪ್ರಶ್ನೆ ಆ ದೇಶದ್ರೋಹಿಗಳಲ್ಲಿ ಬರಬಾರದು. ಹಾಗಾಗಿ ಇದನ್ನ ಕೇವಲ ಇದು ಸರ್ಕಾರ ಅಷ್ಟೇ ಜವಾಬ್ದಾರಿ ಅಲ್ಲ, ಇಲ್ಲಿ ಸರ್ಕಾರ ಖಂಡಿತವಾಗಿ ಕೆಲಸವನ್ನ ಮಾಡಬೇಕು, ಕ್ರಮವನ್ನು ಕೈಗೊಳ್ಳಬೇಕು. ಆದರೆ ನಾವೆಲ್ಲ ಭಾರತೀಯರಾಗಿ, ನಾವೆಲ್ಲ ದೇಶ ಪ್ರೇಮಿಗಳಾಗಿ ನಮ್ಮ ಜವಾಬ್ದಾರಿ ಕೂಡ ಇದೆ. ಅಲ್ಲಿ ಯಾರೋ ನಾಲ್ಕು ಜನ ಹೋರಾಟ ಮಾಡ್ತಾರೆ, ಇಲ್ಲೊಂದು ಸ್ವಲ್ಪ ಜನ ಅದ್ರ ಬಗ್ಗೆ ಸ್ಟ್ರೈಕ್ ಮಾಡ್ತಾರೆ, ಇಲ್ಲೊಂದಿಷ್ಟು ಜನ ಸ್ಟೇಟ್ಮೆಂಟ್ ಕೊಟ್ಟರು, ಈ ರೀತಿ ಆಗಬಾರ್ದು. ನಾವೆಲ್ಲ ಪ್ರತಿಯೊಬ್ಬ ಭಾರತೀಯ ಕೂಡ ನಾವು ಇದ್ರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ, ಇದ್ರ ವಿರುದ್ಧ ಧ್ವನಿ ಎತ್ತಬೇಕಾಗಿದೆ. ನಾವು ನೀವುಗಳೆಲ್ಲ ಇದ್ರ ವಿರುದ್ಧ ಧ್ವನಿ ಎತ್ತದೇ ಇದ್ರೆ ಮುಂದೊಂದು ದಿವಸ ನಮ್ಮ ದೇಶದಲ್ಲಿ ಬಹಳ ಕಷ್ಟದ ದಿನಗಳನ್ನು ನಾವು ಕಾಣಬೇಕಾಗಬಹುದು. ನಾವೀಗಾಗಲೇ ನೋಡಿದ್ದೀವಿ, ಮದ್ದೂರಿನಲ್ಲಿ ಗಣೇಶೋತ್ಸವ ಸಮಿತಿ ಗಣೇಶನ ಮೂರ್ತಿಯನ್ನು ತಗೊಂಡು ಸಹ ಹೋಗ್ತಾ ಇರ್ಬೇಕಾದ್ರೆ ಮೆರವಣಿಗೆಯಲ್ಲಿ ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ, ಅತ್ಯಂತ ಖುಷಿಯಿಂದ ಕುಣ್ಕೋತ ಸಾಗಬೇಕಾದ್ರೆ ಮಸೀದಿ ಮೇಲೊಂದರಿಂದ ಕಲ್ಲುಗಳು ಯಾವ ರೀತಿಯಾದ ಅವ್ಯಾಹತವಾಗಿ ಬಂದು ಬಿದ್ದವು, ಎಷ್ಟು ಜನ ಗಾಯಗೊಂಡ್ರು, ಎಷ್ಟು ಪೊಲೀಸರಿಗೆ ಗಾಯಗಳಾದವು ಅಂದ್ರೆ ಇದು ಒಂದು ಷಡ್ಯಂತ್ರವೇ ಅಲ್ವಾ? ಇಲ್ಲಿ ಅವರ ಉದ್ದೇಶ ಸ್ಪಷ್ಟ. ಅಲ್ಲಿ ಅಂತಹ ಒಂದು ಘಟನೆಗಳು ನಡೀತಾ ಇರಬೇಕಾದ್ರೆ ಈ ರೀತಿಯಾದ ಕಲ್ಲುಗಳನ್ನು ಎಸೆಯುವುದರ ಮೂಲಕ ಕೋಮು ಗಲಭೆಯನ್ನು ಸೃಷ್ಟಿ ಮಾಡಿ ಸಮಾಜದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋದೇ ಅವರ ಉದ್ದೇಶ. ಹಾಗಾಗಿ ಬಂಧುಗಳ, ಇವತ್ತು ನಾವು ವಿಚಾರ ಮಾಡಬೇಕಾಗಿದೆ. ಇದು ಕೇವಲ ಅಲ್ಲಿ ಅಷ್ಟೇ ಸೀಮಿತ ಆಗಿಲ್ಲ. ಈ ಕಳೆದ ಬಾರಿ ಉದಯಗಿರಿಯಲ್ಲಿ ನಡೀತು, ದೊಡ್ಡ ಪ್ರಮಾಣದ ಘಟನೆಗಳು ಅಲ್ಲಿ ನಡೆದವು. ಇಲ್ಲಿ ಕೂಡ ಮದ್ದೂರಿನಲ್ಲಿ ಕೂಡ ಮರುದಿನ ಹಿಂದೂಗಳು ಈ ಒಂದು ಚಟುವಟಿಕೆ ವಿರುದ್ಧ ತಿರುಗಿ ಬಿದ್ದಾಗ, ಆ ಸ್ಟ್ರೈಕ್ ಮಾಡ್ತಾ ಇರ್ಬೇಕಾದ್ರೆ, ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ನ್ಯಾಯಕ್ಕಾಗಿ ಹೋರಾಟ ಕೇಳ್ತಾ ಇದ್ರು. ಯಾಕಂದ್ರೆ ಈ ರೀತಿ ಕಲ್ಲುಗಳನ್ನು ಎಸೆಯುವುದರ ಮೂಲಕ ನಮ್ಮ ಸಮಾಜದ ಸ್ವಾಸ್ಥ್ಯ ಹಾಳಾಗತ್ತೆ, ಶಾಂತಿ ಹಾಳಾಗತ್ತೆ, ನಮಗೆಲ್ಲ ತೊಂದರೆ ಆಗುತ್ತೆ ಅಂತ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ಪೊಲೀಸರು ಮಾಡಿದ್ದೇನು ಕೇಳಿದ್ರೆ, ಆ ಒಂದು ಹೋರಾಟಗಾರರ ಮೇಲೆ ಅತ್ಯಂತ ಭೀಕರವಾಗಿ, ಅತ್ಯಂತ ಹಿಂಸಾತ್ಮಕವಾಗಿ ಲಾಠಿ ಚಾರ್ಜ್ ಅನ್ನು ಮಾಡಿ ಅನೇಕ ಜನರು ಗಾಯಗೊಂಡರು. ದೇಶದ್ರೋಹಿಗಳು ಅಲ್ಲಿ ಕಲ್ಲುಗಳನ್ನು ಎಸೆದು ಗಾಯಗೊಳಿಸುವುದರ ಮೂಲಕ ನಮ್ಮನ್ನ ನಾಶ ಮಾಡಿ, ನಮ್ಮ ಧರ್ಮವನ್ನು ನಾಶ ಮಾಡ್ಲಿಕ್ಕೆ ಹೊರಟಿದ್ರು. ಅಂದ್ರೆ ಧರ್ಮದಲ್ಲಿ ಈ ಒಂದು ವಿಷ ಬೀಜವನ್ನು ಬಿತ್ತಲಿಕ್ಕೆ ಹೊರಟಿದ್ರು, ಕೋಮು ಗಲಭೆದು. ಈ ಸರ್ಕಾರ ಮಾಡಿದ್ದೇನು ಕೇಳಿದ್ರೆ, ಅದಕ್ಕಿಂತ ಹೆಚ್ಚಾಗಿ ಲಾಠಿ ಚಾರ್ಜ್ ಅನ್ನ ಮಾಡುವುದರ ಮೂಲಕ ಈ ಒಂದು ಗಾಯದ ಮೇಲೆ ಬರೆ ಎಳೆದ ಹಾಗೆ ಈ ರೀತಿಯಾದ ವರ್ತನೆಗಳು ಇಡೀ ಹಿಂದೂ ಸಮಾಜವನ್ನ ಎಚ್ಚರಗೊಳಿಸುವಂತಹ ಒಂದು ಎಚ್ಚರಿಕೆ ಗಂಟೆಯಾಗಿದೆ ಇದು. ಇದನ್ನ ನೀವು ನೆಗ್ಲೆಕ್ಟ್ ಮಾಡೋದು ಅಥವಾ ನಾವು ನೆಗ್ಲೆಕ್ಟ್ ಮಾಡೋದಾಗ್ಲಿ ಅಥವಾ ತಾತ್ಸಾರದಿಂದ ಅಲ್ಲಿ ನಡೀತಾ ಇದೆ ನಮಗೇನು ಅಂತ ಹೇಳುವಂತ ಭಾವನೆಯಲ್ಲಿ ಕುತ್ಕೋಬಾರ್ದು. ಇವತ್ತು ಅಲ್ಲಿ ನಡೆಯುತ್ತೆ, ಮತ್ತೊಂದು ಕಡೆ ಮತ್ತೊಂದು ದಿವಸ ನಡೆಯುತ್ತೆ. ಈ ರೀತಿಯಲ್ಲಿ ಅವರ ಷಡ್ಯಂತ್ರ ಸಂಪೂರ್ಣವಾಗಿ ನಮ್ಮ ದೇಶವನ್ನ ಮತ್ತು ನಮ್ಮ ಧರ್ಮವನ್ನು ನಾಶ ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಇವತ್ತು ಬಂಧುಗಳು ನಾವು ವಿಚಾರ ಮಾಡಬೇಕಾಗಿದೆ. ನಾವು ಈ ಮೂಲಕ ಕೇಂದ್ರ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ, ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇವೆ ಈ ಒಂದು ಕೇಸನ್ನ. ಯಾಕಂದ್ರೆ ಇದು ಸಣ್ಣ ಸಾಮಾನ್ಯ ಕೇಸ್ ಅಲ್ಲ ಇದು. ಯಾಕೆ ಎಲ್ಲೋ ಒಂದು ಹೊಡೆದಾಟ ಅಥವಾ ಎಲ್ಲೋ ಒಂದು ತೂರಾಟ, ಕಲ್ಲು ತೂರಾಟ ಕೇಸ್ ಅಂತ ನಾವು ಪರಿಗಣಿಸಬಾರದು ಇದನ್ನ. ಇದರ ಹಿಂದೆ ಯಾರಿದ್ದಾರೆ, ಇದರ ಷಡ್ಯಂತ್ರ ಏನು, ಇದರ ಅವರ ಮುಂದಿನ ದುರಾಲೋಚನೆ ಏನು, ದೇಶದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂತಹ, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂತಹ ದೇಶದ್ರೋಹಿ ಚಟುವಟಿಕೆಗಳನ್ನು ನಡೆಸಲಿಕ್ಕೆ ಯಾರು ಕಾರಣ, ಇವರ ಪ್ಲಾನಿಂಗ್ ಏನು ಅನ್ನೋದು ಹೊರಬರಬೇಕಾದ್ರೆ NIA ತನಿಖೆ ಆಗಬೇಕು. ಈ ತನಿಖೆಯ ಮೂಲಕ ಆ ದೇಶದ್ರೋಹಿಗಳ ಜಾಲವನ್ನ ಹುಡುಕಬೇಕು. ಆ ಜಾಲವನ್ನ ಭೇದಿಸುವುದರ ಮೂಲಕ ಅವರಷ್ಟು ಜನರಿಗೂ ಶಿಕ್ಷೆ ಆಗುವ ಹಾಗೆ ಸರ್ಕಾರ ನೋಡ್ಕೋಬೇಕು.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.